ನಮಸ್ಕಾರ ಸ್ನೇಹಿತರೆ, ನಾವು ಪ್ರತಿದಿನ ತಿನ್ನುವ ಸಾಮಾನ್ಯ ಆಹಾರಗಳಲ್ಲೇ ನಮ್ಮ ರೋಗಗಳಿಗೆ ಔಷಧಿ ಅಡಗಿದೆ. ಹಾಸಿಗೆ ಹಿಡಿಯುವ ಮೊದಲು ತಿಳಿದುಕೊಳ್ಳಬೇಕಾದ ಈ ಆರೋಗ್ಯ ಸಂಗತಿಗಳನ್ನು ಒಮ್ಮೆ ಗಮನದಿಂದ ಕೇಳಿ, ಏಕೆಂದರೆ ಇವು ಡಾಕ್ಟರ್ ಬಿಲ್ಲಿಗಿಂತ ನಿಮ್ಮ ದೇಹವನ್ನು ಹೆಚ್ಚು ಕಾಪಾಡುವ ಸಹಜ ಸತ್ಯಗಳು. ಪ್ರತಿದಿನ ಪೇರಳೆ ಹಣ್ಣುಗಳನ್ನು ತಿನ್ನುವುದರಿಂದ ದೇಹದಲ್ಲಿ ವಿಟಮಿನ್ ಸಿ ಹೆಚ್ಚಾಗುತ್ತದೆ. ಈ ಕಾರಣದಿಂದಾಗಿ ಶೀತ ಮತ್ತು ಕೆಮ್ಮು ಬರುವುದಿಲ್ಲ ಮತ್ತು ಚರ್ಮವು ತುಂಬಾ ಹೊಳೆಯುತ್ತದೆ. ಮ್ಯಾಗಿ ಮತ್ತು ನೂಡಲ್ಸ್ ಅನ್ನು ಹೆಚ್ಚು ತಿನ್ನುವುದರಿಂದ ನಿಮ್ಮ ರಕ್ತದೊತ್ತಡ ಹೆಚ್ಚಾಗುತ್ತದೆ, ತೂಕವೂ ಹೆಚ್ಚಾಗುತ್ತದೆ ಮತ್ತು ಚರ್ಮದ ಸಮಸ್ಯೆಗಳು ಉಂಟಾಗುತ್ತದೆ. ಪ್ರತಿದಿನ ಆಹಾರದಲ್ಲಿ ಬೆಳ್ಳುಳ್ಳಿ ತಿನ್ನುವುದರಿಂದ ಹೃದಯಾಘಾತದ ಸಾಧ್ಯತೆ ಕಡಿಮೆಯಾಗುತ್ತದೆ. ಇದು ಉರಿಯೂತ ನಿವಾರಕ ಗುಣಗಳನ್ನು ಹೊಂದಿದೆ. ಪ್ರತಿದಿನ ಬೆಲ್ಲದ ಜೊತೆಗೆ ಕೆಲವು ಖರ್ಜೂರವನ್ನು ತಿನ್ನುವುದರಿಂದ ರಕ್ತಹೀನತೆ ಕಡಿಮೆಯಾಗುತ್ತದೆ ಮತ್ತು ಮೆದುಳಿನ ತೀಕ್ಷ್ಣತೆ ಹೆಚ್ಚಾಗುತ್ತದೆ. ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಆಮ್ಲ ಜ್ಯೂಸ್ ಕುಡಿಯುವುದರಿಂದ ಸಕ್ಕರೆ ನಿಯಂತ್ರಣದಲ್ಲಿರುತ್ತದೆ ಮತ್ತು ಕೂದಲು ಮತ್ತು ಚರ್ಮವನ್ನು ಆರೋಗ್ಯಕರವಾಗಿರಿಸುತ್ತದೆ. ಕೆಮ್ಮು ಮತ್ತು ಎದೆ ನೋವು ಬಂದಾಗ ಪ್ರತಿದಿನ ಬೆಳಗ್ಗೆ ಎರಡು ವೀಳ್ಯದೆಲೆ, ನಾಲ್ಕು ಮೆಣಸು ಕಾಳುಗಳನ್ನು ಹಾಕಿ ಮೂರು ಕಪ್ ನೀರಿನಲ್ಲಿ ಸೇರಿಸಿ ನೀರನ್ನು ಅರ್ಧದವರೆಗೂ ಕುದಿಸಿ ಒಂದು ಚಮಚ ಜೇನುತುಪ್ಪ ಸೇರಿಸಿ ಕುಡಿಯಿರಿ. ದಾಳಿಂಬೆ ಸಿಪ್ಪೆಯನ್ನು ಪುಡಿ ಮಾಡಿ ಬೆಳಗ್ಗೆ ಒಂದು ಲೋಟ ನೀರಿನಲ್ಲಿ ಒಂದು ಚಮಚ ಪುಡಿಯೊಂದಿಗೆ ಬೆರೆಸಿ ಸೇವಿಸುವುದರಿಂದ ರಕ್ತ ಶುದ್ಧಿಯಾಗುತ್ತದೆ. ತುಳಸಿ ಎಲೆಗಳನ್ನು ಜೇನುತುಪ್ಪದೊಂದಿಗೆ ಬೆರೆಸಿ ಖಾಲಿ ಹೊಟ್ಟೆಯಲ್ಲಿ ತಿನ್ನುವುದರಿಂದ ಕೆಮ್ಮು ನಿವಾರಣೆಯಾಗುತ್ತದೆ. ಬೆನ್ನು ನೋವಿನಿಂದ ಬಳಲುತ್ತಿದ್ದರೆ ಶುಂಠಿ ಪೇಸ್ಟ್ನಿಂದ ಮಸಾಜ್ ಮಾಡುವುದರಿಂದ ಕಡಿಮೆಯಾಗುತ್ತದೆ. ಅಥವಾ ಸಾಸಿವೆ ಎಣ್ಣೆ ಅಥವಾ ಹರಳೆಣ್ಣೆಯಲ್ಲಿ ಐದಾರು ಬೆಳ್ಳುಳ್ಳಿ ಎಸಳುಗಳನ್ನು ಸೇರಿಸಿ ಐದು ನಿಮಿಷಗಳ ಕಾಲ ಕಡಿಮೆ ಉರಿಯಲ್ಲಿ ಕುದಿಸಿ ಈ ಎಣ್ಣೆಯಿಂದ ಬೆನ್ನಿಗೆ ಮಸಾಜ್ ಮಾಡಿದರೆ ಬೆನ್ನು ನೋವು ಕಡಿಮೆಯಾಗುತ್ತದೆ. ಗಾಯಗಳು ರಕ್ತಸ್ರಾವವಾಗುತ್ತಿದ್ದರೆ ಶ್ರೀಗಂಧದ ಪುಡಿಯನ್ನು ಸ್ವಲ್ಪ ನೀರಿನೊಂದಿಗೆ ಬೆರೆಸಿ ಪೇಸ್ಟ್ ಮಾಡಿ ಗಾಯಕ್ಕೆ ಹಚ್ಚಬೇಕು. ತುಪ್ಪ ಮತ್ತು ಬೆಲ್ಲ ಬಿಸಿ ಮಾಡಿ ನೋವು ಇರುವ ಸ್ಥಳಕ್ಕೆ ಹಚ್ಚಿದರೆ ನೋವು ಕಡಿಮೆಯಾಗುತ್ತದೆ. ಮೂಗು ಸೋರುತ್ತಿದ್ದರೆ ಮೊಸರು ಮತ್ತು ಬೆಲ್ಲವನ್ನು ಕಲಸಿ ದಿನಕ್ಕೆ ಎರಡು ಬಾರಿ ತಿಂದರೆ ಕಡಿಮೆಯಾಗುತ್ತದೆ. ಬೆಲ್ಲ ಮತ್ತು ತುಪ್ಪ ಸಮ ಪ್ರಮಾಣದಲ್ಲಿ ತೆಗೆದುಕೊಳ್ಳುವುದರಿಂದ ಐದಾರು ದಿನಗಳಲ್ಲಿ ಮೈಗ್ರೇನ್ ತಲೆನೋವು ಕಡಿಮೆಯಾಗುತ್ತದೆ. ಬೆಲ್ಲದಲ್ಲಿ ಪೊಟ್ಯಾಸಿಯಂ ಸಮೃದ್ಧವಾಗಿರುತ್ತದೆ. ಇದು ಕಣಗಳಲ್ಲಿ ಆಮ್ಲಗಳು ಅಸಿಡಿಟಿ ಮೇಲೆ ದಾಳಿ ಮಾಡಿ ಸಮತೋಲನವಾಗಿಡುತ್ತದೆ. ಊಟದ ನಂತರ ಚಿಕ್ಕ ಬೆಲ್ಲದ ತುಂಡು ತಿನ್ನುವುದರಿಂದ ಅಸಿಡಿಟಿಯನ್ನು ಕಡಿಮೆ ಮಾಡಬಹುದು. ಲಿವರ್ ಸ್ವಚ್ಛಗೊಳಿಸಲು ಬೆಲ್ಲ ಚೆನ್ನಾಗಿ ಉಪಯುಕ್ತವಾಗಿದೆ. ಬೆಲ್ಲವನ್ನು ತಿಂದರೆ ಲಿವರ್ನಲ್ಲಿರುವ ಹಾನಿಕಾರಕ ಪದಾರ್ಥಗಳು, ವಿಷಕಾರಿ ವಸ್ತುಗಳು ಹೊರಬರುತ್ತವೆ. ಬೆಲ್ಲದಲ್ಲಿರುವ ಔಷಧೀಯ ಗುಣಗಳು ಜೀರ್ಣಾಶಯದಲ್ಲಿ ಹಲವು ಡೈಜೆಸ್ಟಿವ್ ಎಂಜೈಮ್ಗಳನ್ನು ಆಕ್ಟಿವೇಟ್ ಮಾಡುತ್ತದೆ. ತುಪ್ಪ ತಿಂದರೆ ಬೇಗನೆ ವೃದ್ಧಾಪ್ಯ ಬರುವುದಿಲ್ಲ. ದ್ರಾಕ್ಷಿ ತಿಂದರೆ ಕೀಲು ನೋವು ಕಡಿಮೆಯಾಗುತ್ತದೆ. ಬೆಂಡೆಕಾಯಿಯನ್ನು ತಿನ್ನುವುದರಿಂದ ಶುಗರ್ ಕಡಿಮೆಯಾಗುತ್ತದೆ. ನಿತ್ಯವೂ ಒಂದು ಬೆಟ್ಟದ ನೆಲ್ಲಿಕಾಯಿ ತಿಂದರೆ ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತದೆ. ಮಧ್ಯಾಹ್ನದ ಊಟದ ನಂತರ ಸಣ್ಣ ಬೆಲ್ಲದ ತುಂಡು ತಿಂದರೆ ಅಜೀರ್ಣ ಇರುವುದಿಲ್ಲ. ವಾರಕ್ಕೆ ಎರಡು ಬಾರಿ ಬೀಟ್ರೋಟ್ ತಿಂದರೆ ದೇಹದಲ್ಲಿ ಹೊಸ ರಕ್ತ ತಯಾರಾಗುತ್ತದೆ. ಆಹಾರದಲ್ಲಿ ಖಾರಕ್ಕೆ ಬದಲಾಗಿ ಹಸಿರು ಮೆಣಸಿನಕಾಯಿಗಳನ್ನು ಬಳಸಿದರೆ ಕೊಬ್ಬು ಕರಗುತ್ತದೆ. ದಿನವೂ ಒಂದು ಸಣ್ಣ ತುಂಡು ಶುಂಠಿ ತಿಂದರೆ ಇನ್ಫೆಕ್ಷನ್ಗಳು ಕಡಿಮೆಯಾಗುತ್ತವೆ. ಆರೋಗ್ಯವೆಂಬುದು ಹಠಾತ್ ಬರುವ ಭಾಗ್ಯವಲ್ಲ, ಪ್ರತಿದಿನ ಚಿಕ್ಕ ಚಿಕ್ಕ ಆಯ್ಕೆಗಳ ಫಲಿತಾಂಶ.
ಇಂದು ತಿಳಿದ ಈ ಸಂಗತಿಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಔಷಧಿಗಳ ಅವಲಂಬನೆ ಕಡಿಮೆಯಾಗುತ್ತದೆ ಮತ್ತು ದೇಹವೇ ನಿಮಗೆ ಧನ್ಯವಾದ ಹೇಳುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ನಿಮ್ಮ ಮನೆಯವರ ಜೊತೆ ಹಂಚಿಕೊಳ್ಳಿ. ಆರೋಗ್ಯ ಹಂಚಿಕೊಂಡಷ್ಟು ಹೆಚ್ಚಾಗುತ್ತದೆ. ಆರೋಗ್ಯವಾಗಿರಿ, ಸಂತೋಷವಾಗಿರಿ. ಮತ್ತೆ ಭೇಟಿಯಾಗೋಣ ಇನ್ನೊಂದು ಅಮೂಲ್ಯ ವಿಷಯದೊಂದಿಗೆ. ಧನ್ಯವಾದಗಳು.